ಪಾದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಸಂಸ್ಥೆಯ ಪೀಠಾಧಿಪತಿಗಳಾಗಿರುವಂತಹ ಶಟಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಈ ಕನಕ ಜಯಂತಿಯ ಎದಕ್ಕೆ ಆಚರಣೆ ಮಾಡಬೇಕು ಅನ್ನೋದನ್ನಂದ್ರ, ಒಬ್ಬ ಸಂತ ಮಹಾಂತನಾಗುವುದು ಹೆಂಗ, ಒಬ್ಬ ಸಾಮಾನ್ಯ ವ್ಯಕ್ತಿ ಇದ್ದಂತವ ಅಸಾಮಾನ್ಯನಾಗಿ ಇರ್ಬೇಕಂತಂದ್ರೆ ಯಾವ ರೀತಿಯಾಗಿ ತಮ್ಮ ಜೀವನವನ್ನ ಕಳೆದ್ರು ಅನ್ನೋದನ್ನ ತಿಳ್ಕೊಬೇಕು ಅಂತಂದ್ರೆ ಅದಕ್ಕೆ ನಮಗ ಮಾದರಿ ಯಾರು ಅಂತಂದ್ರೆ ಕನಕದಾಸರು ಅಂತ ಹೇಳಕ ನಾವಿಲ್ಲೇ ಸಂತೋಷದಿಂದ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಬಹಳ ಬಡತನದ ಪರಿಸ್ಥಿತಿ ಒಳಗ ಬೆಳೆದಂತ ಒಂದು ಪರಂಪರೆಯಲ್ಲಿ ಕನಕದಾಸರು ಆಗಿನ ಕಾಲದೊಳಗ ಸಮಾಜ ಸುಧಾರಣಾ ಚಳವಳಿಗಳು ಅಂತ ನಡೆದಿದ್ದು. ಯಾರು ಇರ್ತಿದ್ರಪ್ಪ ಸಮಾಜ ಸುಧಾರಕರು ಅಂತಂದ್ರೆ ಬರೇ ಬ್ರಾಹ್ಮಣ ಜನಾಂಗದವ್ರು ಅಷ್ಟೇ ಇರ್ತಿದ್ರು. ಯಾಕ ಅವ್ರಷ್ಟೇ ಇರ್ತಿದ್ರು ಅಂತಂದ್ರೆ ನಮ್ಮ ಭಾರತದ ಇತಿಹಾಸವನ್ನ, ಭಗವದ್ಗೀತೆ, ಧರ್ಮ ಶ್ಲೋಕಗಳನ್ನ ಸಂಸ್ಕೃತದೊಳಗೆ ಇರ್ತಿದ್ವು. ಅವುಗಳನ್ನೆಲ್ಲ ತಿಳ್ಕೊಂಡವರು ಬ್ರಾಹ್ಮಣರಷ್ಟೇ. ವೇದಗಳನ್ನ ಅಧ್ಯಯನ ಮಾಡಿ ಅವರ ತಿಳಿಸ್ತಾರ, ಉಳ್ದವ್ರಿಗೆ ಯಾರಿಗೆ ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ ಅನ್ನುವಂತ ಒಂದು ವಾತಾವರಣ ಇತ್ತು ಆಗಿನ ಕಾಲದೊಳಗ. ಅಂತಹ ಒಂದು ಜಡಭರಿತ ಭಾರತದ ಪರಿಸ್ಥಿತಿ ಒಳಗ ಇವ್ರು ಏನ್ ಮಾಡಿದ್ರು ಅಂತಂದ್ರೆ ಕೀರ್ತನೆಗಳ ಮೂಲಕ ದಾಸ ಸಾಹಿತ್ಯವನ್ನ ಬರೆಯೋದ್ರ ಮೂಲಕ ಪ್ರಸಿದ್ಧಿಯನ್ನ ಪಡೀತಾರೆ. ಇಲ್ಲಿ ಅವರ ತಂದೆ ತಾಯಿ ವೀರಪ್ಪ ಬಚ್ಚಮ್ಮ ವಿಜಯನಗರ ಸಾಮ ಏನು ಆಸ್ಥಾನದೊಳಗ ಏನಂತಂದ್ರೆ ದಂಡನಾಯಕರಾಗಿ ಕೆಲಸವನ್ನ ಮಾಡ್ತಿದ್ರು. ಯಾರು? ಕನಕದಾಸರ ತಂದೆ ತಂದೆ. ಹಿಂಗಾಗಿ ಆ ವಿಜಯನಗರದ ಪರಂಪರೆಯಲ್ಲಿ ಬೆಳೆದಿದ್ದಕ್ಕಾಗಿ ಆ ಮನುಷ್ಯ ಏನಾಗಿತ್ತು ಅಂತಂದ್ರೆ ಬಹಳ ಮದುವೆ ಆದ್ಮೇಲೆ ಬಹಳ ಒಳಗೆ ಹೇಳ್ದಂಗ ಅವ್ರಿಗೆ ಮಾಡಿಲ್ಲ. ಅವ್ರಿಗೆ ಒಂದು ಪುತ್ರ ಸಂತಾನ ಬೇಕು ಅಂತೇಳಿ ತಿರುಪ ಅವ್ರ ಮನೆದೇವರಾಗಿರುವಂತಹ ತಿರುಪತಿಗೆ ಏನ್ ಮಾಡ್ತಾರಂದ್ರ ಬೇಡ್ಕೊಂತಾರ. ಅದರ ಆ ಒಂದು ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಒಂದು ಗಂಡು ಮಗು ಜನಿಸ್ತೈತಿ. ಆ ಗಂಡು ಮಗು ಜನಿಸಿದ್ದಕ್ಕಾಗಿ ತಿಮ್ಮಪ್ಪ ನಾಯಕ ಅಂತ ಕರೀತಾರ ಅನ್ನೋದನ್ನ ಅವ್ರು ಹೇಳಿದ್ರು. ಇಲ್ಲಿ ತಿಮ್ಮಪ್ಪ ನಾಯಕ ಇದ್ದಂತವ ಕನಕದಾಸ ಆಗ್ಬೇಕು ಅಂತಂದ್ರೆ ಯಾವುದೇ ಒಬ್ಬ ಗುರುವಿಗೆ ಹೆಸರು ಯಾವಾಗ ಬರುತ್ತಂತಂದ್ರೆ ಒಬ್ಬ ಶಿಷ್ಯ ದೊಡ್ಡ ಸಾಧನೆ ಮಾಡಿದಾಗ ಗುರುವಿನ ಬರ್ತೈತೆ ಅನ್ನೋದನ್ನ ಕನಕದಾಸರಿಂದ ಅಂತಂದ್ರ ಅಲ್ಲಿ ವ್ಯಾಸರಾಯರು ಹಂಗತೆ ಅವ್ರಿಗೆ ಏನ್ ಮಾಡಿದ್ರು ಅಂತಂದ್ರೆ ಅಂತ ಸಂದಿಗ್ಧ ಪರಿಸ್ಥಿತಿ, ಜಾತಿ ವ್ಯವಸ್ಥೆ ಅನ್ನೋದು ಎಲ್ಲಿ ನೋಡಿದ್ರು ಬರೇ ಅದ ವ್ಯವಸ್ಥೆ ಇತ್ತು. ಮೇಲ್ವರ್ಗದ ಜನಾಂಗದವರು ಬರೇ ಇರ್ತಿದ್ರು ಎಲ್ಲಾ ಕಡೆನು. ಕೆಳವರ್ಗದ ಜನಾಂಗದವ್ರನ್ನ ಕರಿತಿದ್ದೆ ಅಲ್ಲ. ಕೆಳವರ್ಗದವ್ರು ಅಂತಂದ್ರೆ ಮೇಲ್ವರ್ಗದವ್ರು ಅಂದ್ರೆ ಬರೇ ಯಾರಪ್ಪ ಅಂದ್ರೆ ಯಾರು ಬಹಳ ಪ್ರವಚನ ಹೇಳ್ತಾರ, ಯಾರು ಶ್ಲೋಕಗಳನ್ನ ನಿರರ್ಗಳವಾಗಿ ಹೇಳ್ತಾರ ಅವ್ರಷ್ಟ ಶಾಣ್ಯರಪ್ಪ, ಉಳಿದ್ರೆ ಯಾರು ಶಾಣ್ಯರಲ್ಲ ಅನ್ನುವಂತ ಒಂದು ವ್ಯವಸ್ಥೆ ಇತ್ತು ಅವಾಗ. ಆ ಸಂದರ್ಭದಲ್ಲಿ ವ್ಯಾಸರಾಯರ ಹತ್ರ ದೀಕ್ಷೆಯನ್ನ ಪಡ್ಕೊಂತಾರೆ ಇವ್ರು. ಯಾರು? ಕನಕದಾಸರು.
ದೀಕ್ಷೆಯನ್ನ ಪಡ್ಕೊಂಡು ಅಲ್ಲಿ ಏನಂತಂದ್ರ ಇವರ ಸಂಕಲ್ಪ ಮನಸ್ಸಿನೊಳಗ ಆ ಬಾಲ್ಯದಿಂದಲೂ ಕೂಡ ಅವರ ತಂದೆ ತಾಯಿಯಿಂದ ಆಧ್ಯಾತ್ಮಿಕ ಬಗ್ಗೆ ಏನಾಗಿತ್ತು ಅಂದ್ರೆ ಒಲವು ಜಾಸ್ತಿ ಇತ್ತು ಅವ್ರಿಗೆ. ಅದನ್ನ ಪಡ್ಕೊಂಡ ಮೇಲೆ ಏನ್ ಮಾಡಿದ್ರು ಅಂತಂದ್ರೆ ಅಲ್ಲಿ ಇವರ ಚಿಂತನೆಗಳಿಂದ ಪ್ರಭಾವಿತರಾಗಿ ವ್ಯಾಸರಾಯರನ್ನ ಏನಾಗ್ತಾರ ಅಂತಂದ್ರ ಆಶ್ಚರ್ಯ ಆಕ್ಕಾರ. ಹಿಂಗಾಗಿ ಅವ್ರು ಏನ್ ಮಾಡ್ತಾರಂದ್ರ ವ್ಯಾಸರಾಯರು ಅವ್ರಿಗೆ ಇವರ ಜ್ಞಾನವನ್ನ ಆ, ನೋಡಿ ಎಲ್ಲ ಇದನ್ನ ಏನಪ್ಪಾ ಅಂತಂದ್ ಜ್ಞಾನ ತಿಳ್ಕೊಂಡು, ನೀನ್ ಇನ್ ಮೇಲೆ ತಿಮ್ಮಪ್ಪ ನಾಯಕ ಆಗ್ಬೇಡಪ್ಪ, ಕನಕದಾಸ ಅಂತೇಳಿ ನಾಮಕರಣ ಮಾಡಿದವರು ಯಾರು ಅಂತಂದ್ರೆ ತಂದೆ ತಾಯಿ ಹೆಸರಿಟ್ಟಿದ್ದು ತಿಮ್ಮಪ್ಪ ನಾಯಕ. ಗುರು ನಾಮಕರಣ ಮಾಡ್ತಾನ, ನೀನ್ ಇನ್ ಮೇಲೆ ತಿಮ್ಮಪ್ಪ ನಾಯಕ ಅಂತ ಪ್ರಸಿದ್ಧಿ ಆಗ್ಬೇಡ, ನಿನ್ನ ಹತ್ರ ಇದ್ದಂತ ಬಂಗಾರನ ಜನರಿಗೆ ದಾನ ಮಾಡಿ ಅಲ್ಲ, ನೀನು ಕನಕದಾಸ ಅಂತೇಳಿ ಹೆಸರು ಕೊಟ್ಟಂತವ್ರು ಅವರ ಗುರು ಆದಂತಹ ವ್ಯಾಸರಾಯರು ಕೊಟ್ಟರು. ಅಂದ್ರೆ ಒಬ್ಬ ಸರಳತೆಯಿಂದ ಕೂಡಿದಂತ ವ್ಯಕ್ತಿ, ಸರಳ ಜೀವನ ನಡೆಸಿದಂತ ವ್ಯಕ್ತಿ ಯಾವಾಗಲೂ ದೊಡ್ಡ ವ್ಯಕ್ತಿ ಆಗಿರ್ತಾನ ಅನ್ನೋದನ್ನ ಕನಕದಾಸರಿಂದ ತಿಳ್ಕೊಬಹುದು. ಆಮೇಲೆ ಈ ಕನಕದಾಸರಿಗೆ ನಾನು ಅನ್ನೋ ಭಾವನೆ ಇದ್ದಿದ್ದಿಲ್ಲ. ಏನಪ್ಪಾ ಅಂತಂದ್ರೆ ನಾನು ಕಣ್ಣು ಬಿಟ್ರೆ ಜಗತ್ತು ಕಣ್ಣು ಬಿಡ್ತೈತಿ, ನಾ ಹುಟ್ಟಿದ ಮೇಲೆ ಎಲ್ಲದು ಕ- ಎಲ್ಲಾ ಚೇಂಜ್ ಆಗ್ತೈತಿ ಅನ್ನುವಂತ ಭಾವನೆ ಇರ್ತೈತಲ್ಲ. ಅಂತವ್ರು ಕನಕದಾಸರ ಜೀವನ ಚರಿತ್ರೆಯನ್ನು ಓದಿದ್ವಿ ಅಂತಂದ್ರೆ ಒಬ್ಬ ಗುರು ಶಿಷ್ಯನ ಜೊತೆ ಸಂಬಂಧ ಹೆಂಗಿರ್ಬೇಕು, ಸಮಾಜದ ಜೊತೆ ಸಂಬಂಧ ಹೆಂಗಿರ್ಬೇಕು, ನಾನು ಒಳ್ಳೆ ಏನಪ್ಪಾ ಅಂತಂದ್ರೆ ನಾನು ಏನಪ್ಪಾ ಅಂದ್ರೆ ಸಮಾಜ ನನ್ನ ಗುರುತಿಸ್ಬೇಕು ಅಂತಂದ್ರೆ ಯಾವ ರೀತಿಯಾಗಿ ಬದುಕ್ಬೇಕು ಅನ್ನೋದನ್ನ ಕನಕದಾಸರಿಂದ ಓದಿ ತಿಳ್ಕೊಬೋದು. ಒಂದು ಒಂದು ಅವ್ರ ಕನಕದಾಸರ ಕೀರ್ತನೆಗಳಲ್ಲಿ ನನಗೆ ಬಹಳ ಇಷ್ಟ ಆಗಿದ್ದು ಒಂದು ಕ- ಕೀರ್ತನೆ ಐತೆ. ಬೆಟ್ಟದ ಮೇಲೆ ಪುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು ಅಂತೇಳಿ. ಅಂದ್ರೆ ಒಂದು ಗುಡ್ಡ, ಒಂದು ಗುಡ್ಡದಾಗ ಒಂದು ಗಿಡ ಹುಟ್ಟತೈತಿ. ಆ ಗಿಡ ಹುಟ್ಟತೈತಲ್ಲ, ಅದಕ್ಕೆ ಯಾರು ಹೋಗಿ ನೀರ್ ಹಾಕಂಗಿಲ್ಲ, ಅದು ತನ್ ತಾನೇ ತನ್ ತಾನೇ ಬೆಳಿತೈತಿ. ಅಂದ್ರೆ ಈ ಪರಿಸರದೊಳಗ, ಈ ಜಗತ್ತಿನೊಳಗ ಯಾರಿಂದನೂ ಯಾವ್ದು ನಿಲ್ಲಂಗಿಲ್ಲ ಅನ್ನೋದನ್ನ ಆ ಕೀರ್ತನೆಗಳ ಮೂಲಕ ಹೇಳ್ತಾನ. ಬೆಟ್ಟದ ಮೇಲೆ ಬೆಟ್ಟಕ್ಕೆ ಹೋಗಿ ಯಾರು ನೀರ್ ಹಾಕ್ತಾರ? ಮನಿ ಮುಂದ್ ಗಿಡಕ್ಕ ನೀರ್ ಹಾಕಂಗಿಲ್ಲ ನಾವು. ಬೆಟ್ಟದ ಮೇಲೆ ಹುಟ್ಟುವಂತ ಗಿಡ ತಾನ ಹುಟ್ಟತೈತಿ, ತಾನ ಬೆಳಿತೈತಿ. ಅದು ಕಟ್ಟಿ ಕಟ್ಟೋರು ಯಾರು, ನೀರ್ ಹಾಕೋರು ಯಾರು? ಹಿಂಗ ಸಮಾಜದೊಳಗಿದ್ದಂತಹ ಅನಿಷ್ಟ ಸಂಪ್ರದಾಯಗಳ ವಿರುದ್ಧ, ಜಾತಿಯ ಅಸಮಾನತೆಯ ವಿರುದ್ಧ ತಮ್ಮ ಏನಾಯ್ತಂದ್ರ ಆ ಸಮಾಜ ಸುಧಾರಣೆಯನ್ನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು, ಕೀರ್ತನೆಗಳನ್ನ ಬರೆದ್ರು. ಇಲ್ಲಿ ಬಾಡ ಗ್ರಾಮದೊಳಗ ಅವ್ರದೊಂದು ಸ್ಮಾರಕ ಭವನ ಮಾಡಿ ಅದನ್ನ ಏನ್ ಮಾಡಿದ್ರು ಅಂತಂದ್ರೆ ಕಾಗಿನೆಲೆ ಅಂತ ಒಂದು ಸ್ಥಳ ಐತಿ, ಅವರ ಅಂಕಿತನಾಮ, ಕೀರ್ತನೆಗಳ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಅದನ್ನ ಏನ್ ಮಾಡಿದ್ರು ಅಂತಂದ್ರೆ ಸ್ಮಾರಕ ಭವನ ಮಾಡಿ ಅಲ್ಲಿ ಇಡೀ ಆ, ಲೋಕ ಸಂಚಾರವನ್ನ ಮಾಡಿ ಏನು ನಮ್ಮಲ್ಲಿ ಸಣ್ಣ ವರ್ಗದ ಜನರು ಜ ಏನು ಸಮಾಜದೊಳಗ ಗುರುತಿಸಕ್ಕೆ ಆಗಲಾರ್ದಂತ ವ್ಯಕ್ತಿಗಳನ್ನ ಇವ್ರು ಏನ್ ಮಾಡಿದ್ರು ಅಂತಂದ್ರ ಮುಂದ್ ಬರ್ರಿಪ್ಪ ಅಂತೇಳಿ ಕೀರ್ತನೆಗಳ ಮೂಲಕ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನುವಂತಹ ವಿಚಾರಗಳನ್ನ ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ, ಇವ್ರ ಜೊತೆ ಇನ್ನೊಬ್ರು ಅದಾರ ಪುರಂದರದಾಸರು, ಇವ್ರ ಹಂಗನ ಅವರು ಪುರಂದರ ವಿಠಲ ಅನ್ನುವಂತ ಅಂಕಿತ ನಾಮದೊಂದಿಗೆ ಇಬ್ರು ಒಂದ ಗುರುವಿನ ಹತ್ರನ ಕಲಿತರು ವ್ಯಾಸರಾಯರು. ಕನಕದಾಸರಾಗಲಿ ಪುರಂದರದಾಸರಾಗಲಿ ಇವ್ರು ಏನ್ ಮಾಡಿದ್ರು ಅಂತಂದ್ರೆ, ಇವ್ರ ಹಂಗ ನಮ್ಮ ಭಾರತದೊಳಗ ಅನೇಕ ಸಮಾಜ ಸುಧಾರಕರು ಬರ್ತಾರ. ಅವರೆಲ್ಲರ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಸಮಾಜದಲ್ಲಿದ್ದಂತಹ ಅನಿಷ್ಟ ಸಂಪ್ರದಾಯಗಳು, ಬರೇ ಮೇಲ್ವರ್ಗದವ್ರು ಅಷ್ಟೇ ಇರ್ಬೇಕು ಅನ್ನುವಂತ ವಿಚಾರ ಇತ್ತಲ್ಲ, ಅದನ್ನ ತೊಡೆದು ಹಾಕುವುದಕ್ಕಾಗಿ ಆ ಕನಕದಾಸರು ಏನ್ ಮಾಡಿದ್ರು ಅಂತಂದ್ರೆ, ನಮ್ಮಲ್ಲಿ ಅನೇಕ ರೀತಿಯಾದಂತಹ ಜನರೊಳಗ ತಿಳುವಳಿಕೆಗಳನ್ನ ಹೇಳಿ ಜನರಿಗೆ ಅರ್ಥ ಆಗುವಂತ ಭಾಷೆ ಒಳಗ ತಮ್ಮದ ಒಂದು ವಿಚಾರಗಳನ್ನ ಹೇಳಿಲ್ಲ. ಅವ್ರು ಏನ್ ಹೇಳಿದ್ರು ಅದ್ರ ಹಂಗನ ಅವ್ರು ಬದುಕ್ತಿದ್ರು. ಇವರು ಸಂತರು ಮಹಾಂತರಾಗಿದ್ ಹೆಂಗ ಅಂತಂದ್ರೆ, ಅವ್ರು ಹೇಳ್ದಂಗ ಬದುಕ್ತಿದ್ರು, ಬದುಕಿದಂಗ ಹೇಳ್ತಿದ್ರು. ಅಂದ ಹಂಗಾಗಿದ್ದಕ್ಕಾಗಿ ಅವರು ಆ ಸಾಮಾನ್ಯ ಇದ್ದಂತ ವ್ಯಕ್ತಿ ಅಸಾಮಾನ್ಯ ವ್ಯಕ್ತಿ ಆಗ್ಯಾನ ಅನ್ನುವಂತ ವಿಚಾರವನ್ನ ಈ ಒಂದು ಕನಕದಾಸರು ಒಬ್ಬ ಭಾರತದ ನೆಲದೊಳಗ ಹುಟ್ಟಿ, ಅದು ನಮ್ಮ ಕನ್ನಡ ನೆಲದೊಳಗ ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗಿದ್ರು ಅನ್ನೋದನ್ನ ತಿಳಿಸಿ, ಇವತ್ತು ನನಗೆ ಭಾಷಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.